Hi, hello, ನಮಸ್ತೆ, welcome back to my YouTube channel. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿನೂ ನನ್ನ ಚಾನಲ್ನಲ್ಲಿ ತಿಳಿಸ್ಕೊಡ್ತೀನಿ.
ಯಾರೆಲ್ಲ ಅಭ್ಯರ್ಥಿಗಳು ನಾನ್ HK BMTC ನಿರ್ವಾಹಕ ಹುದ್ದೆಗೆ ಆಯ್ಕೆಯಾಗಿದ್ದೀರೋ, ಇದೀಗ ಇಲಾಖಾ ವತಿಯಿಂದ ನಿಮಗೆ ಆದೇಶ ಪ್ರತಿನ ನೀಡೋಕ್ಕೆ ಅಧಿಕೃತ ದಿನಾಂಕನ ಪ್ರಕಟ ಮಾಡಿದ್ದಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಅವರಿಗೆ ರ್ಯಾಂಕ್ ವೈಸು ದಿನಾಂಕನ ನಿಗದಿಪಡಿಸಿದ್ದಾರೆ. ಮೊದಲನೇದು ಬಂದು 12/5/2025, ಅಂದರೆ ಇದೇ ಸೋಮವಾರ 12ನೇ ತಾರೀಕಿನಂದು ಬೆಳಗ್ಗೆ 8:30ಗೆ 1ರಿಂದ 90ನೇ ರ್ಯಾಂಕಲ್ಲಿರುವಂತಹ 90 ಜನ ಅಭ್ಯರ್ಥಿಗಳಿಗೆ ಆದೇಶ ಪ್ರತಿನ ನೀಡ್ತಾರೆ. ಮತ್ತು 1 ಗಂಟೆಗೆ 91ರಿಂದ 180 90 ಜನರಿಗೆ ಮತ್ತೆ ಆದೇಶ ಪ್ರತಿನ ನೀಡ್ತಾರೆ. ನಿಮ್ಮ ರ್ಯಾಂಕಿಂಗ್ ವೈಸು ಆದೇಶ ಪ್ರತಿನ ನೀಡೋದಾಗಿ ದಿನಾಂಕನೂ ಸಹ ನಿಗದಿಪಡಿಸಿದ್ದಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ನಿಮ್ಮ ರ್ಯಾಂಕಿಂಗ್ ನೋಡಿಕೊಂಡು ಆ ದಿನಾಂಕದಂದು ಹೋಗಿ ತಮ್ಮ ಆದೇಶ ಪ್ರತಿನ ಪಡಿಬೋದಾಗಿದೆ. ಸೊ ನೀವು ಆರ್ಡರ್ ಕಾಪಿ ತೊಗೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್, ಅಂದರೆ ನೀವು ರಿಸರ್ವೇಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿದ್ರು ಅದನ್ನು ಸಹ ತೊಗೊಂಡೋಗ್ಬೇಕಾಗುತ್ತೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಅಲ್ಲಿ ತೊಗೋತಾರೆ. ಅದ್ರ ಜೊತೆಗೆ 5200 ರೂಗಳನ್ನ ತೊಗೊಂಡೋಗ್ಬೇಕು. ಯಾಕಂದರೆ ಇದು ಸೆಕ್ಯೂರಿಟಿ ಡೆಪಾಸಿಟ್, ಅಂದರೆ ಭದ್ರತಾ ಠೇವಣಿನೂ ಸಹ ನಿಮ್ಮ ಹತ್ರ ಕಟ್ಟಿಸ್ಕೋತಾರೆ. ಸೊ ಹಾಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ, ಮುಖ್ಯವಾಗಿ ಒರಿಜಿನಲ್ ಡಾಕ್ಯುಮೆಂಟ್ಸು ಮತ್ತು 5200 ರೂಗಳನ್ನ ತೊಗೊಂಡು ಹೋಗಲೇಬೇಕು. ಎಲ್ಲಿ ಅಂದರೆ ಶಾಂತಿನಗರ ಕೇಂದ್ರ ಕಚೇರಿ ಹೆಡ್ ಆಫೀಸ್ಗೆ ಹೋಗಿ ತೊಗೋಬೇಕು. ಮತ್ತು ಮೆಡಿಕಲ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಮುಂಚೆನೇ ಮೆಡಿಕಲ್ನ ಮಾಡಿಸ್ಕೊಂಡು ಹೋಗಿ ಸಬ್ಮಿಟ್ ಮಾಡಬೇಕಂತ. ಇಲ್ಲ, ನಿಮ್ಮ ಆದೇಶ ಪ್ರತಿ ಬಂದ ನಂತರ ಅವರೇ ವಿಕ್ಟೋರಿಯಾ ಅಥವಾ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅವರೇ ಟೈಮ್ ಕೊಡ್ತಾರೆ. ಸೊ ಆವಾಗ ನೀವು ಮೆಡಿಕಲ್ನ ಮಾಡಿಸ್ಬೋದು. ಸೊ ಈಗ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ, ನಿಮ್ಮ ರ್ಯಾಂಕ್ ಲಿಸ್ಟ್ನ ನೋಡಿಕೊಂಡು ನೀವು ಆ ದಿನಾಂಕದಂದು ಹೋಗಿ ಆರ್ಡರ್ ಕಾಪಿನ ತೊಗೋಬೋದು. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಅವ್ರಿಗೆಲ್ಲ ಅಭಿನಂದನೆಗಳು.